ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ವೀಕ್ಷಕರೇ, ಇಂದಿನಿಂದ ನಾವು ನಮ್ಮ ಈ Kannada Islamic education ಚಾನಲಿನಲ್ಲಿ Quran classes ಪ್ರಾರಂಭಿಸಲಿದ್ದೇವೆ. ಈ Quran ಕ್ಲಾಸಸ್ಸಿನ ಮೊದಲಿನ ಎಂಟು ಕ್ಲಾಸಸ್ಗಳಲ್ಲಿ ನಾವು ಕುರ್ಆನಿಕ್ ಆಲ್ಫಬೆಟ್ಸ್, ಕುರ್ಆನಿನ ಅಕ್ಷರಗಳನ್ನು, ಅರ್ಥಾತ್ ಅರಬಿ ಭಾಷೆಯ ಅಕ್ಷರಗಳನ್ನು ಕಲಿತುಕೊಳ್ಳೋಣ. ಅರಬಿ ಭಾಷೆಯಲ್ಲಿ ವೀಕ್ಷಕರೇ, ಟೋಟಲ್ ಇಪ್ಪತ್ತೊಂಬತ್ತು ಆಲ್ಫಬೆಟ್ಸ್ಗಳಿವೆ, ಅಕ್ಷರಗಳಿವೆ. ಈ ಅಕ್ಷರಗಳನ್ನು ಹುರೂಫೆ ತೆಹಜಿ ಎನ್ನಲಾಗುತ್ತದೆ, ಅರ್ಥಾತ್ ವರ್ಣಮಾಲೆ. ಕುರ್ಆನ್ ಕಲಿಯಬೇಕೆಂದರೆ ಈ ಇಪ್ಪತ್ತೊಂಬತ್ತು ಅಕ್ಷರಗಳ ಗುರುತಿರುವುದು ಕಡ್ಡಾಯ. ಹಾಗೂ ಅರಬಿಕ್ ಆಲ್ಫಬೆಟ್ಸ್ಗಳಲ್ಲಿ, ಅರಬಿಕ್ ವರ್ಣಮಾಲೆಯಲ್ಲಿ ಮೂರು ರೀತಿಯ ಚುಕ್ಕಿಗಳು ಬರುತ್ತವೆ. ಕೆಲವು ಅಕ್ಷರಗಳ ಮೇಲೆ ಒಂದು ಚುಕ್ಕಿ, ಕೆಲವು ಅಕ್ಷರಗಳ ಕೆಳಗೆ ಒಂದು ಚುಕ್ಕಿ, ಕೆಲವು ಅಕ್ಷರಗಳ ಮೇಲೆ ಎರಡು ಚುಕ್ಕಿ, ಕೆಲವು ಅಕ್ಷರಗಳ ಮೇಲೆ ಮೂರು ಚುಕ್ಕಿ. ಈ ಚುಕ್ಕಿಗಳ ಅರಬಿ ಭಾಷೆಯಲ್ಲಿ ಬಹಳ ಮಹತ್ವವಾದ ಪಾತ್ರವಿದೆ. ಕೇವಲ ಒಂದು ಚುಕ್ಕಿ ಕಡಿಮೆ ಅಥವಾ ಜಾಸ್ತಿ ಆದರೆ ಅಥವಾ ತನ್ನ ಸ್ಥಾನವನ್ನು ಬದಲಾಯಿಸಿಕೊಂಡರೆ ಆ ಅಕ್ಷರವೇ ಬದಲಾಗುತ್ತದೆ ಹಾಗೂ ಆ ಅಕ್ಷರವನ್ನು ಹೊಂದಿರುವ ಪದದ ಅರ್ಥವೇ ಬದಲಾಗುತ್ತದೆ. ಈ ಚುಕ್ಕಿಯನ್ನು ಅರಬಿ ಭಾಷೆಯಲ್ಲಿ ನುಕ್ತಾ ಎನ್ನುತ್ತಾರೆ, ನುಕ್ತಾ. ಪಾಠವನ್ನು ಪ್ರಾರಂಭಿಸುವ ಮುನ್ನ ನಾವು Quran ಕ್ಲಾಸಸ್ಗಳ ನಿಯಮಗಳನ್ನು ನಿಮ್ಮ ಮುಂದೆ ವಿವರಿಸುತ್ತೇವೆ. ಪ್ರತಿಯೊಂದು ಪಾಠವನ್ನು ವೀಕ್ಷಕರು ನೋಡಲಾರಂಭಿಸುವ ಮುನ್ನ ಒಂದು ನೋಟ್ಬುಕ್ ಹಾಗೂ ಪೆನ್ ಹಿಡಿದು ನೀವು ಕೂರಬೇಕು. ಏಕೆಂದರೆ ಇದು ಪವಿತ್ರ ಕುರ್ಆನನ್ನು ಕಲಿಯುವ ಕ್ಲಾಸಸ್. ನಮ್ಮೆಲ್ಲರ ಪರಮಾತ್ಮನಾಗಿರುವ ಅಲ್ಲಾಹ್ ಸುಬ್ಹಾನಹು ವ ತಆಲಾನ ಪುಸ್ತಕವನ್ನು ಕಲಿಯುವ ಹಾಗೂ ಅವನ ಪವಿತ್ರ ಮಾತುಗಳನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಇದು. ಇದನ್ನು ಮಹತ್ವ ನೀಡಿ ನೀವು ವೀಕ್ಷಿಸಬೇಕು. ಹಾಗೂ ಪ್ರತಿಯೊಂದು ಪಾಠದಲ್ಲಿ ಹೋಮ್ವರ್ಕನ್ನು ನೀಡಲಾಗುತ್ತದೆ. ಆ ಹೋಮ್ವರ್ಕನ್ನು ಸಹ ನೀವು ಕಡ್ಡಾಯವಾಗಿ ಮಾಡಿಕೊಳ್ಳಬೇಕು. ಆ ಹೋಮ್ವರ್ಕನ್ನು ಈ WhatsApp ಗ್ರೂಪಿನಲ್ಲಿ, ಇದರ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತದೆ ಅಥವಾ ಪಿನ್ ಕಮೆಂಟ್ನಲ್ಲಿ ಸಿಗುತ್ತದೆ. ಈ ಗ್ರೂಪಿನಲ್ಲಿ ನೀವು ಆ ಹೋಮ್ವರ್ಕಿನ ಫೋಟೋಸ್ಗಳನ್ನು ಕಳುಹಿಸಬೇಕು. ಹಾಗೂ ಪಾಠದಲ್ಲಿ ಯಾವುದೇ ಒಂದು ಮಾತು ಅಥವಾ ಯಾವುದೇ ಒಂದು ವಿಷಯ ಅರ್ಥವಾಗಲಿಲ್ಲ ಎಂದರೆ ಈ WhatsApp ಗ್ರೂಪಿನಲ್ಲಿ ನೀವು ಕೇಳಿ ನಿಮ್ಮ ಡೌಟ್ಸ್ಗಳನ್ನು ಯಾವುದೇ ಸಂಕೋಚವಿಲ್ಲದೆ ಕ್ಲಿಯರ್ ಮಾಡಿಕೊಳ್ಳಬೇಕು. ಇಂದು ವೀಕ್ಷಕರೇ, ಎಪ್ಪತ್ತು ಎಂಬತ್ತು ವರ್ಷದ ಮುದುಕರಾಗಿರುವ ಜನರು ಮೊಬೈಲನ್ನು ಕಲಿಯಲು ಸಂಕೋಚ ಪಡುವುದಿಲ್ಲ. ಚಿಕ್ಕ ಚಿಕ್ಕ ಮಕ್ಕಳಿಂದ ಕಲಿಯುತ್ತಾರೆ ಯಾವುದೇ ಸಂಕೋಚವಿಲ್ಲದೆ. ಸೊ ನೀವು ಸಹ ಈ ಪವಿತ್ರ Quran ಕಲಿಯುವುದರಲ್ಲಿ ಯಾವುದೇ ಸಂಕೋಚ ಮಾಡಬಾರದು. ಯಾವುದೇ ಸಂಕೋಚವಿಲ್ಲದೆ ನಿಮ್ಮ ನಮ್ಮೆಲ್ಲರ ಪರಮಾತ್ಮನಾಗಿರುವ ಅಲ್ಲಾಹ್ ಸುಬ್ಹಾನಹು ವ ತಆಲಾನ ಪುಸ್ತಕವನ್ನು ಕಲಿಯಿರಿ, ಅವನ ಸಂದೇಶವನ್ನು ಅರ್ಥ ಮಾಡಿಕೊಳ್ಳಿ.
ಇನ್ನೂ ಯಾದರೂ ನಿಮ್ಮಲ್ಲಿ ಸಂಕೋಚಪಟ್ಟು ಕಲಿಯುವುದಿಲ್ಲ ಎಂದರೆ ನಿಮ್ಮಂತಹ ದುರಾದೃಷ್ಟ ಯಾರೂ ಇಲ್ಲ. ಸೊ ನಾವು ಇಂದಿನ ನಮ್ಮ ಪಾಠವನ್ನು ಪ್ರಾರಂಭಿಸೋಣ. ಪಾಠ ಸಂಖ್ಯೆ ಒಂದು, ಮುಫ್ರದಾತ್. ಬೇರೆ ಬೇರೆ ಅಕ್ಷರಗಳಿಗೆ ಮುಫ್ರದಾತ್ ಎನ್ನುತ್ತಾರೆ. ಈ ಹೆಡ್ಲೈನನ್ನು ನೀವು ಬೈಹಾರ್ಟ್ ಮಾಡಿಕೊಳ್ಳಬೇಕು ವೀಕ್ಷಕರೇ. ಪ್ರತಿಯೊಂದು ಪಾಠದಲ್ಲೂ ಈ ರೀತಿಯ ಒಂದು ಹೆಡ್ಲೈನ್ ಬರುತ್ತದೆ. ಇದನ್ನು ನೀವು ಬೈಹಾರ್ಟ್ ಮಾಡಿಕೊಂಡರೆ ಉತ್ತಮವಾಗಿ ನಮಗೆ ಪಾಠಗಳು ಅರ್ಥವಾಗುತ್ತದೆ ಹಾಗೂ ಆದಷ್ಟು ಬೇಗ ಕುರಾನ್ ಕಲಿಯುವುದು ನಿಮಗೆ ಸುಲಭವಾಗುತ್ತದೆ. ಸೊ ನಮ್ಮ ಈ ಮೊದಲನೇ ಪಾಠದಲ್ಲಿ ಇಂದು ನಾವು ನಾಲ್ಕು ಅಕ್ಷರಗಳನ್ನು ಕಲಿಯೋಣ. ಅಲಿಫ್, ಬಾ, ತಾ, ಫ. ಈ ಅಕ್ಷರಗಳ ಗುರುತು ಮೊದಲೇ ಇರುವ ನಮ್ಮ ವೀಕ್ಷಕರು ಕೆಲವು ದಿನಗಳವರೆಗೆ ನಿರೀಕ್ಷಿಸಿ ಎಂಟು ದಿನದಲ್ಲಿ ಈ ಅಕ್ಷರಗಳ ಗುರುತಿನ ಪಾಠವಾಗುತ್ತದೆ. ನಂತರ ನಾವು ಎರಡನೇ ಪಾಠದ ಕಡೆ ಹೋಗೋಣ. ಸೊ ಮೊದಲನೇ ಪಾಠದ ಈ ಮೊದಲನೇ ಭಾಗ, ಇದರಲ್ಲಿ ಇಂದು ನಾವು ಈ ನಾಲ್ಕು ಅಕ್ಷರಗಳ ಗುರುತು ನಮ್ಮ ಮೆದುಳಿನಲ್ಲಿ ಇರಿಸಿಕೊಳ್ಳೋಣ. ಮೊದಲನೇ ಅಕ್ಷರ ಅಲಿಫ್. ಈ ರೀತಿ ಒಂದು ಗೆರೆಯ ಅಥವಾ ಒಂದು ಕೋಲಿನ ರೂಪದಲ್ಲಿರುವ ಈ ಅಕ್ಷರವನ್ನು ಅಲಿಫ್ ಎನ್ನುತ್ತಾರೆ ಹಾಗೂ ಇದು ಆ ಪದದ ಧ್ವನಿಯನ್ನು ಉತ್ಪಾದಿಸುತ್ತದೆ. ಎರಡನೇ ಅಕ್ಷರ ಬಾ. ಈ ರೀತಿ ಒಂದು ದೋಣಿಯ ಆಕಾರದಲ್ಲಿರುವ ಅಥವಾ ಒಂದು ಬಟ್ಟಲಿನ ಆಕಾರದಲ್ಲಿರುವ ಅಕ್ಷರವಿದು ಬಾ. ಈ ಆಕಾರದಲ್ಲಿ ವೀಕ್ಷಕರೇ, ಈ ದೋಣಿ ಅಥವಾ ಬಟ್ಟಲಿನ ಆಕಾರದಲ್ಲಿ ಮೂರು ಅಕ್ಷರಗಳು ಬರುತ್ತವೆ: ಬಾ, ತಾ ಹಾಗೂ ಸ. ಈ ದೋಣಿ ಅಥವಾ ಬಟ್ಟಲಿನ ಕೆಳಗಡೆ ಒಂದು ನುಕ್ತ ಅರ್ಥಾತ್ ಚುಕ್ಕಿ ಇದ್ದರೆ ಅದು ಬಾ. ಇದು ಬಾ ಪದದ ಧ್ವನಿಯನ್ನು ಉತ್ಪಾದಿಸುತ್ತದೆ. ಈ ದೋಣಿ ಅಥವಾ ಬಟ್ಟಲಿನ ಮೇಲೆ ಎರಡು ಚುಕ್ಕಿ ಇದ್ದರೆ ಅದು ತಾ. ಇದು ತಾ ಪದದ ಧ್ವನಿಯನ್ನು ಉತ್ಪಾದಿಸುತ್ತದೆ. ಈ ದೋಣಿ ಅಥವಾ ಬಟ್ಟಲಿನ ಮೇಲೆ ಮೂರು ನುಕ್ತ ಅರ್ಥಾತ್ ಮೂರು ಚುಕ್ಕಿಗಳು ಬಂದರೆ ಇದು ಸಾ ಅಕ್ಷರವಾಗುತ್ತದೆ ಹಾಗೂ ಇದು ಸಾ ಪದದ ಧ್ವನಿಯನ್ನು ಉತ್ಪಾದಿಸುತ್ತದೆ. ಈ ನಾಲ್ಕು ಅಕ್ಷರಗಳು ವೀಕ್ಷಕರೇ ಇಂದು ನಾವು ಅಲ್ಹಮ್ದುಲಿಲ್ಲಾ ಕಲಿತಿದ್ದೇವೆ. ನಾನು ನಿಮ್ಮೆಲ್ಲರಿಗೆ ಸುವಾರ್ತೆ ನೀಡುತ್ತೇನೆ. ನೀವು ಕುರ್ಆನ್ ಕಲಿಯುವ ಮೂಲಕ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಹದೀಸಿನ ಪ್ರಕಾರ ಜಗತ್ತಿನ ಅತ್ಯುತ್ತಮ ಜನರಲ್ಲಿ ಶಾಮಿಲ್ ಆಗಿದ್ದೀರಾ. ಶುಭಾಶಯಗಳು. ಸೊ ಇಂದಿನ ನಮ್ಮ ಪಾಠ ಮುಗಿದಿದೆ. ಇಂದಿನ ಹೋಮ್ವರ್ಕ್ ವೀಕ್ಷಕರಿಗೆ ಏನೆಂದರೆ, ತಮ್ಮ ನೋಟ್ಬುಕ್ಸ್ಗಳಲ್ಲಿ ಈ ರೀತಿ ಗೆರೆ ಹಾಕಿ ಹದಿನೈದು ಬಾರಿ ನೀವು ಈ ಅಕ್ಷರಗಳನ್ನು ಬರೆಯಬೇಕು ಹಾಗೂ ಆ ಹೋಮ್ವರ್ಕನ್ನು ಬರೆದು ಈ ವಾಟ್ಸಪ್ ಗ್ರೂಪಿನಲ್ಲಿ ನೀವು ಸಬ್ಮಿಟ್ ಮಾಡಬೇಕು, ಫೋಟೋಸ್ಗಳನ್ನು ಕಳುಹಿಸಬೇಕು. I hope ನಮ್ಮ ಎಲ್ಲ ವೀಕ್ಷಕರಿಗೆ ಇಂದಿನ ಈ ಕ್ಲಾಸ್ ಹೋಪ್ಫುಲಿ ಅರ್ಥವಾಗಿರಬಹುದು ಹಾಗೂ ಮಹತ್ವ ನೀಡಿ ಈ ಕ್ಲಾಸ್ಗಳನ್ನು ನೀವು ವೀಕ್ಷಿಸುತ್ತಿರಬಹುದು ಹಾಗೂ ಕೊಟ್ಟಿರುವ ಹೋಮ್ವರ್ಕನ್ನು ನೀವು ಮಾಡಿ ಈ ವಾಟ್ಸಪ್ ಗ್ರೂಪಿನಲ್ಲಿ ಕಳುಹಿಸುತ್ತೀರಾ ಎಂದು ನಾನು ಭಾವಿಸುತ್ತೇನೆ. ಇನ್ನು ಮುಂದೆ ಮಾತನಾಡೋಣ ನಾಳೆ ನಮ್ಮ ಮೊದಲನೇ ಪಾಠದ ಎರಡನೇ ಭಾಗದಲ್ಲಿ. ಅಲ್ಲಿಯವರೆಗೆ ಫಕತ್ ವಸ್ಸಲಾಂ.